ಏನಾಗಿಲ್ಲ ರೀ, ಹುಡುಗ ಬೇಕಾದಂಗೆ ಆರಾಮಿದ್ರ ಅವ. ಏನೋ ಆಶಾ ಕಾರ್ಯಕರ್ತರು ಏನೋ ಅದು ಇದು ಲಸಿಕೆ ಹಾಕ್ಬೇಕಂತೇಳಿ ಯಾವ್ದು ಅಲ್ಲಿ ಇವರು ಶಾಹಿನಗರದಾಗ ರೀ, ಅವ್ರು ಯಾವ್ದು ಅಂಗನವಾಡಿ ಕಾರ್ಯಕರ್ತರು ಅವರು ನಮ್ಮ ಮನೆಗೆ ಹೆಣ್ಮಕ್ಳಿಗೆ ಜೋರು ಮಾಡಿ ಕರ್ಕೊಂಡು ಹೋಗ್ಯಾರಂತ ನಿನ್ನೆ. ಜೋರು ಮಾಡಿ ಕರ್ಕೊಂಡು ಹೋಗಿ ವ್ಯಾಕ್ಸಿನ್ 3 ಇಲ್ಲ 4 ಎಷ್ಟೋ ಗೊತ್ತಿಲ್ಲ, ನಾನಂತೂ ಆನ್ ಡ್ಯೂಟಿನಲ್ಲಿ ಗೊತ್ತಿಲ್ಲ. ಸಾಯಂಕಾಲ ಬಂದು ಬೇಕಾದಂಗೆ ಊಟ ಮಾಡ್ತಿದ್ರು ಅವ. ನನ್ನ ಜೊತೆ ಆಟ ಆಡ್ಯಾನ, ಊಟ ಮಾಡಿ ಮಲ್ಕೊಂಡು ಬೆಳಗ್ಗೆ ಬರೋಕೆ ನಾನು ಆಟ ಆಡಿಸಿ ಬಂದೀನಿ. ಈಗ ಒಮ್ಮೆ ಈಗ ಮಧ್ಯಾಹ್ನ ಫೋನ್ ಈ ಆಶಾ ಕಾರ್ಯಕರ್ತ ತಪ್ಪು ಅದು.
ಯಾರು ತಪ್ಪಂತೀರಿ ಈಗ? ಇಲ್ಲಿದೇನು ಸಮಸ್ಯೆ?
ಇಲ್ಲಿದೇನು ಸಂಬಂಧ ಇಲ್ಲ ರೀ, ಇಲ್ಲಿ ಬರೋದ್ರೊಳಗೆ ಅಡಿ ಎತ್ತಾಗೇನ್ರಿ ಅವ, ಅವ್ರದ್ದೇ ತಪ್ಪು ರೀ ಮೇನ್ ಅದು. 3 3 4 ಹಂಗೆ ಹಾಕ್ತಾರೆ ರೀ. ಸಣ್ಣ ಸಣ್ಣ ಮಕ್ಳು ಹಾಕ್ತಾರ, ಸಣ್ಣ ಕೂಸು ರೀ.
ಭಾಳ ಸಣ್ಣ ಕೂಸಂತ.
2 ವರ್ಷ 3 ತಿಂಗಳು 4 ತಿಂಗಳು ಹೋದಾನೀಗ.
ಮೊಮ್ಮಗ
ಅದನ್ನು ಪೊಸಿಷನ್ ನೋಡಿ ನಾವು ಅವ್ರು ಕೊಡ್ಬೇಕಾಗಿತ್ತು ರೀ ವ್ಯಾಕ್ಸಿನ್ ಆ ಮೊಮ್ಮಗಂದ.
ಮೊಮ್ಮಗ
ಇವರು ಒಂದು ಇದು ಪೊಸಿಷನ್ ನೋಡಿಲ್ಲ ಅವ್ರು, ಹೆಂಗೆ ಕೊಟ್ಟರೆ ಇದು ಬ್ಯಾಲೆನ್ಸ್ ಅಂತೇಳಿ ಆಗ ಆಗ ಮೇಲೆ ಮೇಲೆ ಮಾಡಿಬಿಟ್ರೆ.
ಅದ್ರದ್ದೇ ಎಫೆಕ್ಟ್ ಅಂತೀರಿ?
ಅದ್ರದ್ದೇ ಎಫೆಕ್ಟ್ ರೀ ಅದು, ಮತ್ತೇನಿಲ್ಲ.
ಮೊಮ್ಮಕ್ಳಿಗೆ 4-5 ಕೊಟ್ಟಿದ್ದು.
ಒಮ್ಮಕ್ಕೆ 4-5 ಕೊಟ್ಟದ್ದು ಅದೇ ತಪ್ಪು ರೀ. ಏನಾಗಿಲ್ಲ ರೀ, ಹುಡುಗ ಬೇಕಾದಂಗೆ ಆರಾಮಿದ್ರ ಅವ. ಏನೋ ಆಶಾ ಕಾರ್ಯಕರ್ತರು ಏನೋ ಅದು ಇದು ಲಸಿಕೆ ಹಾಕ್ಬೇಕಂತೇಳಿ ಯಾವ್ದು ಅಲ್ಲಿ ಇವರು ಶಾಹಿನಗರದಾಗ ರೀ, ಅವ್ರು ಯಾವ್ದು ಅಂಗನವಾಡಿ ಕಾರ್ಯಕರ್ತರು ಅವರು ನಮ್ಮ ಮನೆಗೆ ಹೆಣ್ಮಕ್ಳಿಗೆ ಜೋರು ಮಾಡಿ ಕರ್ಕೊಂಡು ಹೋಗ್ಯಾರಂತ ನಿನ್ನೆ. ಜೋರು ಮಾಡಿ ಕರ್ಕೊಂಡು ಹೋಗಿ ವ್ಯಾಕ್ಸಿನ್ 3 ಇಲ್ಲ 4 ಎಷ್ಟೋ ಗೊತ್ತಿಲ್ಲ, ನಾನಂತೂ ಆನ್ ಡ್ಯೂಟಿನಲ್ಲಿ ಗೊತ್ತಿಲ್ಲ. ಸಾಯಂಕಾಲ ಬಂದು ಬೇಕಾದಂಗೆ ಊಟ ಮಾಡ್ತಿದ್ರು ಅವ. ನನ್ನ ಜೊತೆ ಆಟ ಆಡ್ಯಾನ, ಊಟ ಮಾಡಿ ಮಲ್ಕೊಂಡು ಬೆಳಗ್ಗೆ ಬರೋಕೆ ನಾನು ಆಟ ಆಡಿಸಿ ಬಂದೀನಿ. ಈಗ ಒಮ್ಮೆ ಈಗ ಮಧ್ಯಾಹ್ನ ಫೋನ್ ಈ ಆಶಾ ಕಾರ್ಯಕರ್ತ ತಪ್ಪು ಅದು.
ಯಾರು ತಪ್ಪಂತೀರಿ ಈಗ? ಇಲ್ಲಿದೇನು ಸಮಸ್ಯೆ?
ಇಲ್ಲಿದೇನು ಸಂಬಂಧ ಇಲ್ಲ ರೀ, ಇಲ್ಲಿ ಬರೋದ್ರೊಳಗೆ ಅಡಿ ಎತ್ತಾಗೇನ್ರಿ ಅವ, ಅವ್ರದ್ದೇ ತಪ್ಪು ರೀ ಮೇನ್ ಅದು. 3 3 4 ಹಂಗೆ ಹಾಕ್ತಾರೆ ರೀ. ಸಣ್ಣ ಸಣ್ಣ ಮಕ್ಳು ಹಾಕ್ತಾರ, ಸಣ್ಣ ಕೂಸು ರೀ.
ಭಾಳ ಸಣ್ಣ ಕೂಸಂತ.
2 ವರ್ಷ 3 ತಿಂಗಳು 4 ತಿಂಗಳು ಹೋದಾನೀಗ.
ಮೊಮ್ಮಗ
ಅದನ್ನು ಪೊಸಿಷನ್ ನೋಡಿ ನಾವು ಅವ್ರು ಕೊಡ್ಬೇಕಾಗಿತ್ತು ರೀ ವ್ಯಾಕ್ಸಿನ್ ಆ ಮೊಮ್ಮಗಂದ.
ಮೊಮ್ಮಗ
ಇವರು ಒಂದು ಇದು ಪೊಸಿಷನ್ ನೋಡಿಲ್ಲ ಅವ್ರು, ಹೆಂಗೆ ಕೊಟ್ಟರೆ ಇದು ಬ್ಯಾಲೆನ್ಸ್ ಅಂತೇಳಿ ಆಗ ಆಗ ಮೇಲೆ ಮೇಲೆ ಮಾಡಿಬಿಟ್ರೆ.
ಅದ್ರದ್ದೇ ಎಫೆಕ್ಟ್ ಅಂತೀರಿ?
ಅದ್ರದ್ದೇ ಎಫೆಕ್ಟ್ ರೀ ಅದು, ಮತ್ತೇನಿಲ್ಲ.
ಮೊಮ್ಮಕ್ಳಿಗೆ 4-5 ಕೊಟ್ಟಿದ್ದು.
ಒಮ್ಮಕ್ಕೆ 4-5 ಕೊಟ್ಟದ್ದು ಅದೇ ತಪ್ಪು ರೀ.